ರೈತ ಮಹಿಳೆಗೆ ಗ್ರೀನ್ ವಿಂಡ್ ಎನರ್ಜಿ ಖಾಸಗಿ ಕಂಪನಿಯಿಂದ ವಂಚನೆ ಗ್ರೀನ್ ವಿಂಡ್ ಎನರ್ಜಿ ಲಿಮಿಟೆಡ್ ಖಾಸಗಿ ವಿದ್ಯುತ್ ಶಕ್ತಿ ಸಾಗಿಸಲು ಕಂಬ ಮತ್ತು ತಂತಿ ಎಳೆಯುವ ಕಂಪನಿಯಿಂದ ಮೂಲ ಕರಾರು ಪತ್ರ ನೀಡದೆ ನಕಲಿ ಕರಾರು ಪತ್ರ ನೀಡಿ ವಂಚನೆ ಎಸಗಿದ್ದಾರೆ ಎಂದು ಕಡಪಲ್ಲಕೆರೆ ಗ್ರಾಮದ ರೈತ ವಿಧವೆ ಮಹಿಳೆ ಪ್ರೇಮಕ್ಕ ಅಳಲು ತೋಡಿಕೊಂಡಿದ್ದಾರೆ ತಾಲೂಕಿನ ಕಸಬ ಹೋಬಳಿಯ ಕೂಟಗುಡ್ಡ ಗ್ರಾಮ ಪಂಚಾಯತ್ ಕಡಪಲಗೆರೆ ಗ್ರಾಮದ ಪ್ರೇಮಕ್ಕ ಕೋಮ್ ರಾಮಪ್ಪ ಇದೇ ಗ್ರಾಮದ ಸರ್ವೆ ನಂಬರ್ ನಲವತ್ತಾರು ಬಾರ್ ಎರಡರಲ್ಲಿ ದಾಳವಾಯಿಹಳ್ಳಿ ವಿದ್ಯುತ್ ಲೈನಿಂದ ಅರೆಖ್ಯಾತನಹಳ್ಳಿ ವಿದ್ಯುತ್ ಕಂಬ ಮತ್ತು ತಂತಿ ಸೋಲಾರ್ ವಿದ್ಯುತ್ ಲೈನ್ಗೆ ಕಂಪನಿಯ ಮೂವತ್ತ್ಮೂರು ಕೆ ವಿ ಲೈನ್ ಹಾಕಿದ್ದು ಕೇವಲ ಮೂರು ವಿದ್ಯುತ್ ಕಂಬಕ್ಕೆ ಎಂದು ಹೇಳಿ ಐದು ಕಂಬ ಅಳವಡಿಸಿ ಒಂದು ವರ್ಷದ ಹಣದ ವಂತಿಕೆ ಕರಾರು ಪತ್ರಕ್ಕೆ ಕರಾರು ಮಾಡಿಸಿಕೊಂಡು ನನಗೆ ನಕಲಿ ಕರಾರು ಪತ್ರ ನೀಡಿ ವಂಚನೆ ಮಾಡಿದ್ದು ಕರಾರು ಪತ್ರ ಮುಗಿದು ಎರಡು ತಿಂಗಳು ಕಳೆದರೂ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ನಮ್ಮ ಹೊಲದಿಂದ ಕಂಬಗಳನ್ನು ತೆಗೆಯಲು ಮುಂದಾಗುತ್ತಿಲ್ಲ ಎಂದು ರೈತ ಮಹಿಳೆ ಆಕ್ರಂದನ ಹೊರಹಾಕಿದ್ದಾಳು ಕಂಪನಿಯಿಂದ ಟೆಂಡರ್ ಪಡೆದ ಗುತ್ತಿಗೆದಾರರಾದ ರವೀಂದ್ರ ರೆಡ್ಡಿ ಮತ್ತು ಸುಭಾಷ್ ಎಂಬುವರು ತಮಗಿಷ್ಟ ಬಂದಂತೆ ಕರಾರು ತಯಾರಿಸಿಕೊಂಡು ವಂಚನೆ ಮಾಡಿ ಕರಾರು ಪತ್ರ ಕೇಳಿದಾಗ ಓದು ಬರಹ ಬರದ ನಮಗೆ ನಕಲಿ ಕರಾರು ಪತ್ರವನ್ನು ನೀಡಿ ವಂಚನೆ ಮಾಡಿದ್ದಾರೆ ಎಂದು ಆರೋಪಿಸಿದರು ವಿದ್ಯುತ್ ಕಂಬಗಳು ಮತ್ತು ತಂತಿಗಳನ್ನು ತೆರವುಗೊಳಿಸಿಲ್ಲ ತಕ್ಷಣಕ್ಕೆ ಅಧಿಕಾರಿಗಳು ನ್ಯಾಯ ದೊರಕಿಸಿಕೊಡಬೇಕು ಕೊಡಬೇಕು ಇಲ್ಲವಾದಲ್ಲಿ ಗ್ರೀನ್ ವಿಂಡ್ ಎನರ್ಜಿ ಖಾಸಗಿ ಕಂಪನಿಯ ಗುತ್ತಿಗೆದಾರರ ಕಚೇರಿ ಮುಂದೆ ಕುಟುಂಬ ಸಮೇತ ವಿಷ್ಯ ಸೇವಿಸಿ ಪ್ರಾಣ ಬಿಡುತ್ತೇವೆ ಎಂದು ಪ್ರೇಮಕ ನ್ಯಾಯಕ್ಕಾಗಿ ಅಳವು ತೋಡಿಕೊಂಡಿದ್ದಾರೆ ರವೀಂದ್ರ ರೆಡ್ಡಿ ವಿಧವೆ ಮಹಿಳೆಗೆ ನಕಲಿ ಕರಾರು ನೀಡಿದ್ದು ಒಂದು ವರ್ಷದ ನಂತರ ನಿಮ್ಮ ಕಂಬಗಳನ್ನು ತೆಗೆಯುತ್ತೇವೆಂದು ಕರಾರು ಕೊಟ್ಟು ಒಂದು ವರ್ಷದ ನಂತರ ಕೇಳಿದರೆ ನನಗೆ ಸಂಬಂಧವಿಲ್ಲ ಎಂದು ಬೇಜವಾಬ್ದಾರಿತನದಿಂದ ಫೋನ್ ಕರೆಗೂ ಕೂಡ ಸಿಗದೆ ನಮ್ಮನ್ನು ಅಲೆದಾಡಿಸಲಾಗುತ್ತಿದೆ ಎಂದು ರೈತ ವಿಧವೆ ಮಹಿಳೆ ಪ್ರೇಮಕ ಹೇಳಿದರು ತುಮಕೂರು ಜಿಲ್ಲಾಧಿಕಾರಿಗಳ ಹೆಸರಿನ ಮೇಲೆ ದಳವಾಯಿ ಹಳ್ಳಿಯ ವಾಯು ವಿದ್ಯುತ್ ಲೈನ್ಗೆ ನಕಲಿ ಸಹಿಗಳೊಂದಿಗೆ ಸೋಲಾರ್ ಕಂಪನಿಗಳಿಗೆ ಆದೇಶಗಳನ್ನು ಸೃಷ್ಟಿಸಿ ರಾಜ್ಯ ಮಟ್ಟದ ಸುದ್ದಿಯಾಗಿದ್ದು ಇಂತಹ ನಕಲಿ ಗುತ್ತಿಗೆದಾರರನ್ನು ಹಾಕಿ ರವೀಂದ್ರ ಹೆಗಡೆಯ ತಮ್ಮ ಸತ್ಯನಾರಾಯಣ ರೆಡ್ಡಿ ಅಂಥವರ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸಬೇಕೆಂದು ತಾಲೂಕಿನ ಜನತೆಯ ಮಾತಾಗಿದೆ ವರದಿ ಅನಿಲ್ ಯಾದವ್ ಪ್ರಜಾಪವರ್ ಟಿವಿ ಪಾವಗಡ ಹೆಮ್ಮಕ್ಕ ಕಡಪಲ್ಕರೆ ಗ್ರಾಮ ಒಂದು ಎಕ್ರೆ ಮೂವತ್ತು ಕುಂಟೆ ಇದು ಸರ್ವೆ ನಂಬರ್ ಬಾರು ಎರಡು ಇದು ನಲ್ವತ್ತಾರು ಬಾರು ಐದು ಕಮ್ಮ ಬಿದ್ದಾವೆ ಮೂರು ಕಮ್ಮಕ್ಕೆ ಸೈನ್ ಹಾಕಿದ್ದೆ ಇನ್ನು ಎರಡು ಕಮ್ಮ ಎಷ್ಟು ಹಾಕವ್ರೆ ಎಪ್ಪತ್ತು ಸಾವಿರ ಬಿದ್ದಾವ್ರೆ ಇನ್ನು ಇದು ವರ್ಷ ಅಂತ ಅಗ್ರಿಮೆಂಟ್ ಹಾಕ್ಕೊಟ್ಟವ್ರೆ ಸರ್ ನಮಗೆ ಅವ್ರು ಫೋನ್ ಮಾಡಿದ್ರೆ ಫೋನ್ ತೆಗಿಯೋಲ್ಲ ಅಲ್ಲೋಗಿ ಕೇಳಿದ್ರೆ ಏನಕ್ಕೆ ಬಂದಿಲ್ಲ ಅಂತ ಬೈತಾರೆ ನಾವೆಲ್ಲ ಹುಡ್ಕೊಂಡು ಹೋಗಬೇಕು ನಮಗೆಲ್ಲ ನ್ಯಾಯ ಬೇಕು ನಾನು ಹೆಂಗ್ಸು ನಮ್ಮ ಯಜಮಾನರಿಲ್ಲ ಏನೋ ನಮ್ಮ ಮಕ್ಕಳು ಕೂಲಿ ಮಾಡ್ಕೊಂಡು ತಿನ್ನೋರು ನಾವು ಈ ಥರ ಮೋಸ ಮಾಡವ್ರೆ ಹೆಣ್ಮಕ್ಳಿಗೆ ಈ ಥರ ಎಲ್ಲಿ ಮೋಸ ಮಾಡಬಾರ್ದು ನನಗೆ ಮೋಸ ಮಾಡ್ದಂಗೆ ಎಲ್ಲಿ ಮೋಸ ಮಾಡಬಾರ್ದು ಅವ್ರೆಲ್ಲಿದ್ರು ಇಲ್ಲಿ ಬರ್ಬೇಕು ಬರ್ಬೇಕವ್ರೆಲ್ಲರೂ ಅವ್ರ ಹೆಸರೇನು ಅವ್ರ ಹೆಸ ರವಿ ಅಂತ ಸುಭಾಷಾರ್ ಅಂತ ಅಗ್ರಿಮೆಂಟ್ ಹಾ ಅವರೇ ಅಗ್ರಿಮೆಂಟ್ ಹಾಕಿರೋದು ಈಗ ಕರ್ಕೊ ಬಂದಿರೋದು ಅವ್ರನ್ನ ಕರ್ಕೊ ಬಂದಿರೋದು ಸುಬ್ರಾಯಪ್ಪ ಅವ್ರೇಂತೇಳಿ ನೀವೆಲ್ಲ ಕಮ್ಮಿ ಏನು ಹೇಳಿಲ್ಲ ನಮ್ಗೆ ಬಂದ್ರು ಅಗ್ರಿಮೆಂಟ್ ಮಾಡ್ಕೊಂಡು ಬಂದವರು ಅವ್ರೇನು ಸೈನ್ ಹಾಕು ಅಂದ್ರು ನಾನು ಅವಾಗೇ ಅಂದಿದ್ದೀನಿ ಅವತ್ತು ಹಾಕಿದ್ದೀಸಾನೆ ಅಂದಿದ್ದೀನಿ ಮೂರ್ ಕಮ್ಮನೇ ನನ್ಗೆ ಹಾಕಿರೋದು ನಾನು ಸೈನು ಇನ್ನ ಎರಡು ಕಮ್ಮ ಎಷ್ಟ್ರ ಹಾಕಿದ್ದೀರಾ ನೀವು ಅಂತ ಕೇಳಿದೆ ಆ ಮಾತುಗೇನು ಮಾತಾಡಿಲ್ಲ ಅವರು ಸುಮ್ಮನೆ ಆದ್ರು ನಮ್ಗೇನ್ ಗೊತ್ತು ಗೊತ್ತ ಈ ತರ ಮೋಸ ಮಾಡ್ತಾರಂತ ನಮ್ಗೇನ್ ಗೊತ್ತ ಕಂಪ್ನಿ ಗೊತ್ತಿದ್ಯಾ ಗೊತ್ತಿಲ್ಲ ನಮ್ಗೆ ಕಂಪ್ನಿ ಹೆಸ್ರುನು ಗೊತ್ತಿಲ್ಲ ಏನು ಇಲ್ಲ ಕಂಪ್ನಿ ಹೆಸರು ಬರ್ದಿಲ್ಲ ಅವ್ರ ಏನು ಇಲ್ಲ ಸುಮ್ನೆ ಈ ತರ ಮಾಡ್ಕೊಟ್ಟವ್ರೆ ನನಗ್ ಮೋಸ ಮಾಡ ವರ್ಷಕ್ಕೆ ಎಷ್ಟಂತ ಹೇಳಿದ್ರು ವರ್ಷಕ್ಕೆ ಏನು ಹೇಳಿಲ್ಲ ವರ್ಷಕ್ಕೆ ಕಿತ್ತಾಕ್ತಿವಿ ಅಂತ ಹೇಳವ್ರೆ ವರ್ಷದೊಳಗೆ ಈ ಕಮಗಳೆಲ್ಲ ಕಿತ್ತಾಕ್ತಿವಿ ವರ್ಷ ತನಕ ಇರುತ್ತೆ ಅಂತ ಎಷ್ಟು ವರ್ಷ ಆಯ್ತು ಎಷ್ಟು ವರ್ಷ ಆಯ್ತು ವರ್ಷದ ಮೇಲೆ ಎರಡು ತಿಂಗಳು ಆಗೈತಿ ಇವಾಗ ಬರ ಇದು ಒಂದ್ ತಿಂಗಳು ಒಂದೂವರೆ ತಿಂಗಳು ಆಗೈತೆ ವರ್ಷದ ಮೇಲೆ ಮತ್ತೆ ಈಗ ನಿಮ್ಗೆ ನಿಮ್ಮ ಅಭಿಪ್ರಾಯ ಏನು ನಮ್ಮ ಅಭಿಪ್ರಾಯ ಏನು ಇಲ್ಲ ಕಿತ್ತಾಕ್ಬೇಕು ನಿಮ್ಗೆ ನಿಮ್ಗೆ ಇಷ್ಟ ಅಂತ ದುಡ್ಡು ಕೊಟ್ರೆ ಕೊಟ್ರೂನು ವರ್ಷಾನೇ ಕಿತ್ತು ಹಿಂಗ ಸ್ಟ್ರೈಟ್ ಆಗ್ತೀವಿ ಅಂತ ಹೇಳ ಬಂದಿಲ್ಲ ಇಷ್ಟ ದಿನ ಆದ್ರೂನು ಅವ್ರ್ ಬಂದಿಲ್ಲ ಎಲ್ಲಿ ಹುಡ್ಕೊಂಡೋಗ್ತೇತಿ ನಾನು ಫೋನ್ ನಂಬರ್ ಫೋನ್ ನಂಬರ್ ಫೋನ್ ನೀವು ಮಾಡಿದ್ರೆ ಮಾಡಿದ್ರೆ ಇಬ್ಬರಿಗೂ ಇಬ್ರು ಶುಭಾಶನ್ ಅವ್ರಿಗು ರವಿಯವ್ರಿಗೆ ಫೋನ್ ಮಾಡಿದ್ರೆ ಫೋನ್ ಎತ್ತಲ್ವಾ ಇಲ್ಲ ನಾನ್ ಮಾಡಿದ್ದೀನಿ ನನ್ನ ಮಕ್ಳು ಮಾಡವ್ರೆ ಎಲ್ಲ ಮಾಡಿದ್ದೀನಿ ಎತ್ತಿಲ್ಲ ಎಷ್ಟು ದಿನ ಎಷ್ಟು ದಿನ ಅಂತ ನಾವು ಕಾಯ್ಕೊಂಡು ಅಲ್ಲಿ ಹೋಗ್ಬೇಕು ನಾವು ಮತ್ತೆ ಮಾಡ್ತೀರಾ ಏನು ಮಾಡಲ್ಲ ಕಿತ್ ಹಾಕ್ಬೇಕು ಅವ್ರ್ ಬರ್ಬೇಕು ನಮ್ಮ ಮುಂದೆ ಅವ್ರನ್ನ ಕರೆಸ್ರಿ ಬರ್ಲಿಲ್ಲ ಅಂದ್ರೆ ಬರ್ಲಿಲ್ಲ ಅಂದ್ರೆ ಮುಂದೆ ದಾರಿ ಕಂಪ್ಲೇಂಟ್ ಕೊಟ್ಟು ಎಲ್ಗಾದ್ರೂನು ಹೋಗ್ಬೋದು ಆಯ್ತಾ ಎಲ್ಗಾದ್ರೂ ಹೋಗ್ತೀನಿ ನಾವು ಹೋಗ್ಬೇಕು ನಮಗ್ ಬಂದಿರೋದು ಹೆಣ್ಮಕ್ಳಿಗೆ ಯಾರು ಹಂಗೆ ಮಾಡಬಾರ್ದು ನಮಗ್ ನ್ಯಾಯ ಬೇಕು ಅಷ್ಟೇ ಹೇಳಿದ ಪ್ರಕಾರ ಅಗ್ರಿಮೆಂಟ್ ಏನಿದೆಯೋ ಅದ್ರ ಪ್ರಕಾರ ಮಾಡಬೇಕು ಮಾಡಬೇಕು ಮಾಡ್ಬೇಕು ಮಾಡ್ಬೇಕು ಕಂಪ್ನಿಯಾ ಇಲ್ಲ ಸರ್ ನಮಗೆ ಅದು ನಮಗೆ ನಮ್ಗೆ ಯಾ ಕಂಪ್ನಿ ಅಂಬದ್ ನಮ್ಗೆ ಗೊತ್ತಿಲ್ಲ ಈ ತರ ಮೋಸ ಮಾಡವ್ರೆ ಅವ್ರಸ್ ಹೋಗಿದ್ವಿ ಮೂರ್ ನಾಲ್ಕು ದಿವಸ ಹೋದ್ರೆ ಅವ ಅಜ್ಜಿನ ಏನಕ್ಕೆ ಕರ್ಕೋ ಬರ್ತೀಯ ಅಂತ ಅಂತಾರೆ ಅವರು ಅವ್ರು ನಮ್ಮನ್ನ ಯಾಕೆ ಆ ಅಜ್ಜಿನ ಏನಕ್ಕೆ ಕರ್ಕೊಬರ್ತೀನಿ ಅಂತ ಹೇಳ್ತಾರೆ ಅವರು ನಾನು ಹೆಣ್ಮಗಳು ನಮ್ಗೆ ಯಾರೂ ಇಲ್ಲ ನಮ್ಮ ಯಜಮಾನರು ತೀರೋಗವ್ರೆ ನಮ್ಮ ನಾವು ಕೂಲಿ ಮಾಡ್ಕೊಂಡು ತಿನ್ನೋರು ಏನು ನಮಗೆ ನ್ಯಾಯ ಬೇಕು ಎಲ್ಲಿದ್ರು ಅವ್ರನ್ನ ಕರೆಸ್ಬೇಕು ಕಂಪ್ನಿಯವರೇ ಬರಲೇನು ಆಯಿತಾ ಇವರು ಆ ಕಡೆ ಈ ಕಡೆ ಆ ಕಡೆ ಒಬ್ರು ಈ ಕಡೆ ಒಬ್ರು ಹೋಗ್ತಾರೆ ಅವ್ರು ಏನು ಬೇಕಾದ್ರೂ ಮಾಡ್ಕೊತಾರೆ ಅಗ್ರಿಮೆಂಟು ನಾನು ಮಾಡಿರೋದು ಮೂರು ಕಮ್ಮಕ್ಕೆ ಸಹ ಹ್ಞೂ ಅವ್ರ ಐದ್ ಕಮ್ಮಕ್ ಅಕ್ರೀಮೆಂಟ್ ಹಾಕೊಂಡ್ರೆ ಹೆಂಗ್ ಹಾಕೊಂಡ್ರ ಅವ್ರು ದುಡ್ಡು ಕೊಟ್ಟಿರೋದು ಕಂಬಕ್ಕೆ ನಮ್ಗ ಅವ್ರ ಒಡವೆ ಬೇಡ ಇಷ್ಟ ಕೊಟ್ಟವ್ರೆ ನಮ್ಗ್ ನ್ಯಾಯ ಬೇಕು ಇವ್ ಕಿತ್ತಾಕ್ಬೇಕು ಕಿತ್ ಅವರು ಅವ್ರು ಯಾಸ್ಲಿ ಇದೇಬಾರ್ದು ಆದ್ರೂ ಹಾಕೋಗವ್ರೆ ಪೆಂಡಿಂಗ್ ಇಟ್ಕೊತಾರೆ ಎಮರ್ಜೆನ್ಸಿ ಅಂದ್ಮೇಲೆ ಈ ತರ ಹಾಕಿ ಅದೇ ಹೋಗ್ತಾರೆ ಅವ್ರ್ ಯಾರಿಗೋ ಫೋನ್ ಮಾಡಿದ್ರಿ ಗುಂಡ ಗುಂಡಳ್ಳಿ ಗೇಟ್ ಅಲ್ಲಿ ಹೋಗಿ ಅಲ್ಲಿ ಕಂಪ್ಲೇಂಟ್ ಕೊಡ್ ಹೋಗ್ರಿ ಅಂತಾರೆ ಅವ್ರ ಅವ್ರ ಕಲ್ ಮಾತಾಡ್ಕೊಂಬ್ತಾರೆ ಆ ಪೊಲೀಸರ್ ಅವ್ರ್ ಬೇಕಂದ್ರೆ ಪೊಲೀಸರ್ ಕರ್ಕೊಂಡ್ಬಂದು ಇಲ್ಲಿ ಮಾಡಿಸ್ತಾರೆ ಕೆಲ್ಸ ನಾವ್ ಅದೇ ಕಂಪ್ಲೇಂಟ್ ಕೊಟ್ರೆ ಅವ್ರ್ ಬರೋದ್ ಬೇಗ ಬರೋದ ಇಲ್ಲಿ ಯಾರೋ ಅವ್ರೇನು ಮಾಡಲ್ಲ ಯಾರು ಬರಲ್ಲ ಅದೇ ನಾವ್ ಕಂಪ್ಲೇಂಟ್ ಕೊಡ್ಲಿ ಅವ್ರು ಬರಲ್ಲ ಅದೇ ಅವ್ರ ಕಂಪ್ಲೇಂಟ್ ಸುಮ್ನೆ ಫೋನ್ ಮಾಡ್ಲಿ ಬರ್ತಾರೆ ಬರ್ತಾರೆ ನಾವು ಅದೇ ಹೇಳಿದ್ರು ಬರಲ್ಲ ಬರ್ತಾರೆ ಅವ್ರು ಅವ್ರೆಲ್ಲ ಅಲ್ಲಿ ಇರ್ತಾರೆ ಬರ್ತಾರೆ ಅವ್ರು ಎರಡ್ ದಿವಸ ಬಂದವ್ರೆ ನಾನ್ ಅಂತ ನಾನು ನಿಲ್ಸಿ ಹಾಕ್ಸೋಗವ್ರವ್ರು ಅವ್ರು ಬರ್ಲಿ ಹೇಳ ನಮಗ್ ನ್ಯಾಯ ಮಾಡೋಕೆ ಪೊಲೀಸ್ನವ್ರು ಬಂದಿದ್ರ ಬಂದಿದ್ರು ಎರಡ್ ದಿವಸ ಇಬ್ಬಿಬ್ರು ಬಂದಿದ್ರು ಒಂದ್ ದಿವಸ ಆರ್ ಗಂಟೆಗ್ ಬಂದಾರೆ ಒಂದ್ ದಿವಸ ಮಧ್ಯಾಹ್ನ ಟೈಮ್ ಬಂದಾರೆ ನಮ್ಗೆ ಗೊತ್ತೇ ಇಲ್ಲ ನಮ್ಗೆ ಪರ್ಮಿಷನ್ ಕೊಟ್ಟು ತಾನೆ ಅವ್ರ ಕೆಲಸ ಮಾಡ್ಕೊಂಬಾರ ಅಮ್ಮ ಹಾಕಾಗ್ಲಿ ಲೈನ್ ಇಗ್ಗಾಕಾಗ್ಲಿ ಒಂದ್ ಮಾತು ಪರ್ಮಿಷನ್ ಕೊಟ್ಟಿಲ್ಲ ನಮ್ಗೆ ಮತ್ ನಿಮ್ಗೆ ಅಗ್ರಿಮೆಂಟ್ ಏನಾದ್ರು ಕೊಟ್ಟಿದಾರ ಐದ್ ಲೈನ್ ಅಕ್ಕಿ ಮಾಡ್ಕೊಂಡಿರೋದು ಅಗ್ರಿಮೆಂಟ್ ಏನು ಕೊಟ್ಟಿಲ್ಲ ಇದೊಂದು ಕೊಟ್ಟವ್ರೆ ಅಗ್ರಿಮೆಂಟ್ ಅವ್ರ ಏನ್ ಮೂರ್ ಕಮ್ಮಕ್ ಅಗ್ರಿಮೆಂಟ್ ಹಾಕ್ಸ್ಬಿಟ್ಟು ಐದ್ ಕಮ್ಮ ಹಾಕೊಂಡವ್ ಅವ್ರೇನ್ ಮಾಡ್ಕೊಂಬ ಎಷ್ಟ್ ವರ್ಷ ಅಗ್ರಿಮೆಂಟ್ ನಮಗ್ ಗೊತ್ತಿಲ್ಲ ಅವ್ರ ಏನೇನ್ ಮಾಡ್ಕೊತಾರ ಹೆಂಗ ಗೊತ್ತಾಗ್ತೈತಿ ಯಾವಾಗ ಸೈನ್ ಹಾಕ್ಸಕ್ ಮಾತ್ರ ತಂದವ್ರ ಏನು ಓದಿಲ್ಲ ನಾನ್ ಕೇಳಿದಕ್ಕೆ ಮೂರ್ ಕಮ್ಮನ ನಾವ್ ಇದ್ ಮಾಡಿದ್ದು ನೀವ್ ಕಮ್ಮ ಹಾಕಿದೀರ ಅಂದಿದ್ದಕ್ಕೆ ಅವ್ರು ಏನು ಮಾಡಿ ಸುಮ್ಮನೆ ಆದರು ನಾವೇನು ಮಾಡೋಕ್ಕಾಗ್ತೈತೆ ನಾವು ಅಮಾಯಕರು ನಮ್ಗೆ ಇಳಿಯಲ್ಲ ನಾವೇನು ಮಾಡ್ಬೇಕು ಅವ್ರ ಹತ್ರ ಹೇಳ್ರಿ ನೀವು ನಮಗೆ ನ್ಯಾಯ ಬೇಕು ನಾವು ಕೂಲಿ ಮಾಡ್ಕೊಂಡು ಸೋಲಾರವರು ಅವ್ರ ಹತ್ರ ಹೋಗ್ತೀವಿ ಅವ್ರು ಇಲ್ಲಿ ಬಂದಿಲ್ಲ ಅಂದ್ರೆ ಹೋಗಿ ಅವ್ರ ಮುಂದೆನೇ ನಾವೆಲ್ಲ ನಾವು ಮಕ್ಕಳು ನಾವು ಎಲ್ಲ ಸಾಯ್ ಇಷ ಕುಡಿದು ಸಾಯ್ತೀವಿ ಅದೇನು ಮಾಡ್ತಾರೋ ಮಾಡಲಿ